ನಿಷಧ ದೇಶದ ರಾಜನಾದ ವೀರಸೇನನಿಗೆ ನಲನೆಂಬ ಮಗನಿದ್ದನು. ಅವನು ಧರ್ಮಿಷ್ಠನು, ಅರ್ಥತತ್ವವನ್ನು ತಿಳಿದವನಾಗಿದ್ದನು. ಭೂಲೋಕದಲ್ಲಿ ಅನೇಕ ರಾಜರಿಗೆ ರಾಜನಾಗಿದ್ದನು. ಅವನಿಗೆ ಪಗಡೆಯಾಟವೆಂದರೆ ಹೆಚ್ಚು ಪ್ರಿಯವಾಗಿತ್ತು. ಆ ಕಾಲದಲ್ಲಿ ವಿದರ್ಭ ದೇಶದ ಭೀಮನೆಂಬ ರಾಜನು ಮಹಾಪರಾಕ್ರಮಿಯೂ ಗುಣಸಂಪನ್ನನಾಗಿಯೂ ಇದ್ದು ಪ್ರಜೆಗಳನ್ನು ಪಾಲಿಸುತ್ತಿದ್ದನು. ಅವನಿಗೆ ಮಕ್ಕಳಾಗಿರಲಿಲ್ಲ. ದಮರೆಂಬ ಮಹರ್ಷಿಗಳ ಅನುಗ್ರಹದಿಂದ ತ್ರಿಲೋಕ ಸುಂದರಿಯಾದ ಹೆಣ್ಣು ಮಗುವನ್ನು, ಮೂವರು ಗಂಡು ಮಕ್ಕಳನ್ನು ಪಡೆದನು. ಆ ಮಕ್ಕಳಿಗೆ ಕ್ರಮವಾಗಿ ದಮಯಂತಿ, ದಮ, ದಾಂತ, ದಮನ ಎಂದು ಹೆಸರು. ಅವರೆಲ್ಲರೂ ಸದ್ಗುಣ ಸಂಪನ್ನರಾಗಿದ್ದರು. ದಮಯಂತಿಯು ತನ್ನ ಅಸಾಧಾರಣ ರೂಪ ಮತ್ತು ತೇಜಸ್ಸಿನಿಂದ ಅನನ್ಯ ಸಾಧಾರಣಿ ಎನಿಸಿದ್ದಳು. ಅವಳು ಪ್ರೌಢೆಯಾಗಲು ನೂರಾರು ಮಂದಿ ದಾಸಿಯರು ಅವಳನ್ನು ಸೇವಿಸುತ್ತಿದ್ದರು. ದ್ರೌಪದಿಯ ರೂಪವು ಮಹಾಲಕ್ಷ್ಮಿಯ ರೂಪಕ್ಕೆ ಅನುಗುಣವಾಗಿದ್ದಿತು. ಹಾಗೆಯೇ ನಿಷಧ ರಾಜ ನಲನು ರೂಪವಂತನೂ ಪರಾಕ್ರಮಿಯೂ ಆಗಿದ್ದನು. ನಲದಮಯಂತಿಯರ ಸೌಂದರ್ಯವು ಲೋಕವಿಖ್ಯಾತವಾಯಿತು. ದಮಯಂತಿಯು ನಲನ ಸೌಂದರ್ಯದ ಬಗ್ಗೆ ಆಗಾಗ್ಗೆ ಕೇಳುತ್ತಿದ್ದಳು. ನಲನು ರಾಜದೂತರ ಮೂಲಕ ದಮಯಂತಿಯ ಮೋಹಕ ರೂಪದ ಬಗ್ಗೆ ಕೇಳುತ್ತಿದ್ದನು. ನಲ ದಮಯಂತಿಯರ ಹೃದಯಗಳಲ್ಲಿ ಪರಸ್ಪರ ಪ್ರೇಮವು ಅಂಕುರಿಸಿತು. ಒಂದು ದಿನ ನಲನು ತನ್ನ ಅರಮನೆಯ ಪಕ್ಕದಲ್ಲಿದ್ದ ಸುಂದರವಾದ ಉದ್ಯಾನವನದಲ್ಲಿ ಒಬ್ಬನೇ ಕಾಲ ಕಳೆಯುತ್ತಿದ್ದನು. ಅಲ್ಲಿ ಸುಂದರವಾದ ರಾಜಹಂಸಗಳು ವಿಹರಿಸುತ್ತಿದ್ದವು. ಆ ಪಕ್ಷಿಗಳ ಗುಂಪಿನಲ್ಲಿದ್ದ ರಾಜಹಂಸವು ಮನುಷ್ಯರಂತೆಯೇ ಮಾತನಾಡಬಲ್ಲ ಸಾಮರ್ಥ್ಯ ಪಡೆದಿತ್ತು. ನಲನು ಆ ರಾಜಹಂಸವನ್ನು ಕೈಯಿಂದ ಹಿಡಿದನು. ರಾಜಹಂಸವು, ನನ್ನನ್ನು ಬಿಡು, ನಾನು ದಮಯಂತಿಯ ಬಳಿಗೆ ಹೋಗಿ ನಿನ್ನ ವಿಷಯವನ್ನು ಹೇಳಿ ಅವಳು ನಿನ್ನನ್ನೇ ಮದುವೆಯಾಗುವಂತೆ ಮಾಡುತ್ತೇನೆ ಎಂದಿತು. ನಲನು ಅತ್ಯಾನಂದದಿಂದ ರಾಜಹಂಸವನ್ನು ಆಕಾಶಕ್ಕೆ ಬಿಟ್ಟನು. ಇತರ ಹಂಸಗಳೂ ಹಾರಿ ಹೋದವು. ಕೆಲವು ದಿನಗಳು ಕಳೆದ ನಂತರ ಆ ರಾಜಹಂಸಗಳು ದಮಯಂತಿಯು ವಿಹರಿಸುತ್ತಿದ್ದ ಉದ್ಯಾನವನದಲ್ಲಿ ಬಂದು ಸೇರಿದವು. ಆ ಗುಂಪಿನಲ್ಲಿದ್ದ ಮಾತನಾಡಬಲ್ಲ ರಾಜಹಂಸವು ದಮಯಂತಿಗೆ ಹೇಳಿತು, ರಾಜಪುತ್ರಿ, ನಿಷಧ ರಾಜ ನಲನು ಅತ್ಯಂತ ರೂಪಲಾವಣ್ಯ ಉಳ್ಳವನು. ಸಾಕ್ಷಾತ್ ಮನ್ಮಥನಂತೆಯೇ ಇದ್ದಾನೆ. ನೀನು ರತಿಯಂತೆಯೇ ಇರುತ್ತೀಯೇ. ನೀವಿಬ್ಬರೂ ಒಬ್ಬರನ್ನೊಬ್ಬರು ಸೇರಿ ಮದುವೆಯಾದರೆ ಆ ಸಮಾಗಮವು ಉತ್ತಮ ಫಲವುಳ್ಳದ್ದಾಗುತ್ತದೆ ಎಂದಿತು. ದಮಯಂತಿಯು ಆ ಹಂಸವನ್ನು ಮುದ್ದಾಡಿ ತನ್ನ ವಿಷಯವನ್ನು ನಲನಿಗೂ ಹೇಳುವಂತೆ ತಿಳಿಸಿದಳು. ರಾಜಹಂಸವು ನಿಷಧ ರಾಜ್ಯಕ್ಕೆ ಮತ್ತೆ ಬಂದು ನಲನನ್ನು ಕಂಡು ಎಲ್ಲವನ್ನೂ ಹೇಳಿತು. ದಮಯಂತಿಯು ಸದಾ ನಲನ ಬಗ್ಗೆ ಚಿಂತಿಸತೊಡಗಿದಳು. ಅವಳ ಮನಸ್ಸಿಗೆ ಶಾಂತಿ ಇರಲಿಲ್ಲ.
ಯಾರ ಸಹವಾಸವೂ ಅವಳಿಗೆ ಬೇಡವಾಯಿತು. ಅನ್ನಾಹಾರಗಳು ಬೇಡವಾದವು. ಕಾಮಾಗ್ನಿಯ ತಾಪದಿಂದ ಪರಿತಪಿಸುತ್ತಿದ್ದಳು. ಅವಳ ಸ್ಥಿತಿಯನ್ನು ಕಂಡು ಇಂಗಿತಜ್ಞೆಯರಾದ ಇವಳ ಸಖಿಯರು ಆ ವಿಷಯವನ್ನು ರಾಜನಿಗೆ ತಿಳಿಸಿದರು. ರೋಗ ರುಜಿನಗಳು ಯಾವುವೂ ಇಲ್ಲದ ದಮಯಂತಿಯ ಸ್ಥಿತಿಗೆ ಮನೋರೋಗವೇ ಕಾರಣವೆಂದು ರಾಜನು ತಿಳಿದನು. ಅವಳಿಗೆ ಮದುವೆ ಮಾಡಲು ನಿರ್ಧರಿಸಿ ಅವಳ ಸ್ವಯಂವರವನ್ನು ಏರ್ಪಡಿಸಿದನು. ಅನೇಕ ರಾಜಕುಮಾರರು ಸ್ವಯಂವರಕ್ಕೆ ಆಗಮಿಸಿದರು. ಅವರುಗಳಿಗೆಲ್ಲ ಸೂಕ್ತವಾದ ವ್ಯವಸ್ಥೆ ಮಾಡಲಾಗಿತ್ತು. ಅಷ್ಟರಲ್ಲಿ ನಾರದರು ಅಮರಾವತಿಗೆ ಬಂದು ಇಂದ್ರನನ್ನು ಕಂಡು ವಿದರ್ಭ ರಾಜ ಭೀಮನು ತನ್ನ ಮಗಳು ದಮಯಂತಿಗೆ ಸ್ವಯಂವರ ಮಾಡಲು ತೊಡಗಿದ್ದಾನೆಂದು, ರಾಜಾಧಿರಾಜರು ಅಲ್ಲಿಗೆ ಹೋಗಿದ್ದಾರೆಂದು ತಿಳಿಸಿದರು. ಇಂದ್ರನು ನಾರದರ ಮೂಲಕ ದಮಯಂತಿಯ ರೂಪದ ಬಗ್ಗೆ ತಿಳಿದು ತಾನೂ ಸ್ವಯಂವರಕ್ಕೆ ಹೊರಟನು. ಲೋಕಪಾಲಕರು ಇಂದ್ರನನ್ನು ಅನುಸರಿಸಿದರು. ನಲನು ದಮಯಂತಿಯ ಸ್ವಯಂವರಕ್ಕೆಂದು ತನ್ನ ಪರಿವಾರದೊಡನೆ ವಿದರ್ಭ ದೇಶಕ್ಕೆ ಹೊರಟನು. ಸ್ವಯಂವರಕ್ಕೆ ಹೋಗುತ್ತಿದ್ದಾಗ ಲೋಕಪಾಲಕರು ಅವನನ್ನು ನೋಡಿದರು. ಮನ್ಮಥನಂತೆ ಇರುವ ನಲನನ್ನು ದಮಯಂತಿ ವರಿಸುವಳೇ ವಿನಃ ತಮ್ಮಲ್ಲಿ ಯಾರನ್ನೂ ವರಿಸಲಾರಳು ಎಂದು ಯೋಚಿಸಿದರು. ಆದ್ದರಿಂದ ಬೇರೆ ಉಪಾಯವನ್ನು ಯೋಚಿಸಿದರು. ನಲನ ಬಳಿಗೆ ಬಂದು ಅವನಿಗೆ ಹೇಳಿದರು, ರಾಜ, ನೀನು ಸತ್ಯವ್ರತ, ನಮಗೊಂದು ಕಾರ್ಯವನ್ನು ಮಾಡಿಕೊಡು ಎಂದನು. ನಲನು ಅದಕ್ಕೆ ಒಪ್ಪಿದನು. ಇಂದ್ರನು, ನಿಷಧರಾಜ, ತಾವು ದೇವತೆಗಳು, ನಾನು ಇಂದ್ರ. ನನ್ನೊಡನೆ ಇರುವವರು ಅಗ್ನಿ, ವರುಣ ಮತ್ತು ಯಮ. ನೀನು ದಮಯಂತಿಯನ್ನು ಕಂಡು ಅವಳು ನಮ್ಮಲ್ಲಿ ಒಬ್ಬರನ್ನು ವರಿಸಬೇಕೆಂದು ಹೇಳು. ನೀನು ಈ ಸಲಹೆಯನ್ನು ಅವಳಿಗೆ ಕೊಡಬೇಕು ಎಂದು ಹೇಳಿದನು. ಆಗ ನಲನು, ದೇವತೆಗಳೇ, ನಾನು ದಮಯಂತಿಯನ್ನು ಪಡೆಯುವ ಆಸೆಯಿಂದ ವಿದರ್ಭ ದೇಶಕ್ಕೆ ಹೋಗುತ್ತಿದ್ದೇನೆ. ನಾನು ಅವಳನ್ನು ನೆನೆದು ಸದಾ ಪರಿತಪಿಸುತ್ತಿದ್ದೇನೆ. ನನಗೆ ಈ ಕೆಲಸ ಕೊಡಬೇಡಿರಿ ಎಂದನು. ಆದರೆ ನಲನು ಮೊದಲು ಪ್ರತಿಜ್ಞೆಯನ್ನು ಮಾಡಿದ್ದನ್ನು ಹೇಳಿ ದಮಯಂತಿಯನ್ನು ಭೇಟಿ ಮಾಡಬೇಕೆಂದು ಒತ್ತಾಯ ಮಾಡಿದನು. ನಲನು ಯಾವ ತೊಂದರೆಯೂ ಇಲ್ಲದೆ ನೇರವಾಗಿ ದಮಯಂತಿಯನ್ನು ಕಾಣುವಂತೆ ಅನುಗ್ರಹಿಸುವೆವು ಎಂದೂ ಹೇಳಿದರು. ನಲನು ಇಂದ್ರನ ಮಾತಿನಂತೆ ದಮಯಂತಿಯನ್ನು ಕಂಡನು. ಕಡು ಚೆಲುವೆಯಾದ ದಮಯಂತಿಯನ್ನು ನೋಡಿ ಅವನ ಕಾಮಾಗ್ನಿ ಉರಿಯತೊಡಗಿತು. ನಲನನ್ನು ನೋಡಿ ದಮಯಂತಿಯೂ ಅವಳ ಸಖಿಯರೂ ಅತ್ಯಾಶ್ಚರ್ಯಪಟ್ಟರು. ನಲನು, ರಾಜಕುಮಾರಿ, ನಾನು ನಲ, ದೇವತೆಗಳ ದೂತನಾಗಿ ಬಂದಿದ್ದೇನೆ. ಇಂದ್ರ, ಯಮ, ಅಗ್ನಿ, ವರುಣರು ನಿನ್ನನ್ನು ಇಚ್ಛೆಪಟ್ಟು ಬಂದಿರುತ್ತಾರೆ. ಅವರಲ್ಲಿ ಒಬ್ಬರನ್ನು ನೀನು ಪರಿಗ್ರಹಿಸಬೇಕು. ಇದು ಅವರ ಅಭಿಲಾಷೆ. ನಿನ್ನ ಇಷ್ಟ ಬಂದಂತೆ ಮಾಡು ಎಂದನು. ದಮಯಂತಿಯು, ನಲರಾಜ, ನಾನು ನಿನ್ನನ್ನು ಪ್ರೀತಿಸುವೆನು, ನೀನು ನನ್ನನ್ನು ಪ್ರೀತಿಸು. ನಾನು ಸ್ವಯಂವರದಲ್ಲಿ ನನಗೆ ಇಷ್ಟವಾದವರನ್ನು ವರಿಸಬಹುದು. ನೀನು ನನ್ನನ್ನು ತಿರಸ್ಕರಿಸಿದರೆ ನಾನು ಜೀವಂತವಾಗಿರುವುದಿಲ್ಲ ಎಂದಳು. ನಲನು ದೇವತೆಗಳನ್ನು ಬಿಟ್ಟು ದಮಯಂತಿಯು ತನ್ನನ್ನು ಆಶಿಸುವುದನ್ನು ಕಂಡು ಆಶ್ಚರ್ಯಪಟ್ಟನು.
ದಮಯಂತಿಯು ನಲನಿಗೆ ಹೇಳಿದಳು, ರಾಜಕುಮಾರ, ದೇವತೆಗಳೊಡನೆ ನೀನೂ ಸ್ವಯಂವರಕ್ಕೆ ಆಗಮಿಸು. ನಾನು ಅವರ ಸಮ್ಮುಖದಲ್ಲಿಯೇ ನಿನ್ನ ಕೊರಳಿಗೆ ಸ್ವಯಂವರ ಮಾಲಿಕೆಯನ್ನು ಹಾಕುತ್ತೇನೆ ಎಂದಳು. ನಲನು ಅಲ್ಲಿಂದ ಹಿಂತಿರುಗಿ ದೇವತೆಗಳನ್ನು ಕಂಡು ನಡೆದ ವಿಚಾರವನ್ನು ವರ್ಣಿಸಿ ಹೇಳಿದನು. ಸ್ವಯಂವರದ ಶುಭ ದಿನ ಅನೇಕ ರಾಜರು ಸ್ವಯಂವರ ಮಂಟಪದಲ್ಲಿ ನೆರೆದಿದ್ದರು. ದಮಯಂತಿಯು ಮೆಲ್ಲನೆ ಸ್ವಯಂವರ ಮಂಟಪಕ್ಕೆ ಬಂದಳು. ಕೈಯಲ್ಲಿ ಮಾಲೆ ಹಿಡಿದು ಎಲ್ಲ ರಾಜಕುಮಾರರನ್ನು ನೋಡುತ್ತಾ ಮುಂದೆ ಮುಂದೆ ನಡೆಯುತ್ತಾ ನಲನ ಕಡೆಗೆ ಬಂದಳು. ಆದರೆ ಅಲ್ಲಿ ಐವರು ನಲರಿದ್ದರು. ಅದನ್ನು ನೋಡಿ ದಮಯಂತಿಯು ಸ್ತಬ್ಧಳಾಗಿ ನಿಂತಳು. ಎಲ್ಲರೂ ಸಮಾನವಾಗಿ ನಲನಂತೆಯೇ ಕಾಣುತ್ತಿದ್ದರು. ಇದು ದೇವತೆಗಳ ಕಾರ್ಯವೆಂದು ಅರಿತಳು. ಮನಸ್ಸಿನಿಂದ ಮಾತಿನಿಂದ ದೇವತೆಗಳನ್ನು ಪೂಜಿಸಿ ಸ್ತೋತ್ರ ಮಾಡಿ ನಮಸ್ಕರಿಸಿ ತಾನು ಪತಿಯನ್ನಾಗಿ ವರಿಸಿರುವ ನಲನು ತನಗೆ ದೊರಕುವಂತೆ ಅನುಗ್ರಹಿಸಬೇಕೆಂದು ಪ್ರಾರ್ಥಿಸಿದಳು. ದಮಯಂತಿಯ ನಿರ್ಧಾರ, ನಲನ ಮೇಲೆ ಅವಳಿಗಿದ್ದ ಗಾಢ ಪ್ರೇಮ, ಅವಳ ಹೃದಯದ ಶುದ್ಧತೆ, ನಲನ ಮೇಲಿನ ಭಕ್ತಿ ಎಲ್ಲವನ್ನೂ ಮನಗಂಡು ದೇವತೆಗಳು ತಮ್ಮ ನಿಜ ಸ್ವರೂಪವನ್ನು ತಾಳಿದರು. ದಮಯಂತಿಯು ನಲನನ್ನು ಗುರುತಿಸಿ ಅವನ ಬಳಿಗೆ ಹೋಗಿ ಸಂತೋಷದಿಂದ ಅವನ ಕೊರಳಿಗೆ ಮಾಲೆಯನ್ನು ಹಾಕಿದಳು. ನಲನು, ಕಲ್ಯಾಣಿ ರಾಜಕುಮಾರಿ, ನನ್ನ ಜೀವನ ಪರ್ಯಂತ ನಾನು ನಿನ್ನವನಾಗಿಯೇ ಇರುವೆನು ಎಂದನು. ದಮಯಂತಿಗೂ ಸಂತೋಷವಾಯಿತು. 4 ಜನ ದೇವತೆಗಳು ತಲಾ ಎರಡರಂತೆ ನಲನಿಗೆ ಒಟ್ಟು 8 ವರಗಳನ್ನು ಕೊಟ್ಟರು. ಇಂದ್ರನು ನಲನ ಯಜ್ಞದಲ್ಲಿ ತಾನೇ ಬಂದು ಹವಿಸ್ಸನ್ನು ಸ್ವೀಕರಿಸುವೆನೆಂದು, ಮುಂದಕ್ಕೆ ತನ್ನ ಲೋಕವನ್ನು ಕೊಡುವೆನೆಂದು ಹೇಳಿದನು. ಅಗ್ನಿದೇವನು ನಲನು ಪ್ರಾರ್ಥಿಸಿದಾಗ ಪ್ರತ್ಯಕ್ಷನಾಗುವೆನೆಂದು, ಮುಂದೆ ಉತ್ತಮ ಲೋಕವನ್ನು ಅನುಗ್ರಹಿಸುವುದಾಗಿಯೂ ಹೇಳಿದನು. ಯಮನು ನಲನಿಗೆ ಉತ್ತಮ ಅಡುಗೆಯಲ್ಲಿ ನಿಪುಣ ಮತ್ತು ಧರ್ಮಿಷ್ಠನಾಗುವಂತೆಯೂ ವರವನ್ನು ಕೊಟ್ಟನು. ವರುಣನು ನಲನು ಪ್ರಾರ್ಥಿಸಿದಾಗ ಪ್ರತ್ಯಕ್ಷನಾಗುವೆನೆಂದು, ಅವನು ಕೋರಿದಾಗ ಉತ್ತಮ ಮಾಲೆಗಳನ್ನು ಕೊಡುವೆನೆಂದು ವರವನ್ನು ಕೊಟ್ಟನು. ಭೀಮರಾಜನು ನಲ ದಮಯಂತಿಯರ ವಿವಾಹವನ್ನು ವೈಭವದಿಂದ ನೆರವೇರಿಸಿದನು. ನಲನು ದಮಯಂತಿಯೊಡನೆ ನಿಷಧ ದೇಶಕ್ಕೆ ಬಂದನು. ದಮಯಂತಿಯೊಡನೆ ಸುಖ ಜೀವನ ನಡೆಸುತ್ತಾ ಕಾಲಕ್ರಮೇಣ ಇಂದ್ರಸೇನನೆಂಬ ಮಗನನ್ನು, ಇಂದ್ರಸೇನ ಎಂಬ ಮಗಳನ್ನು ಪಡೆದನು. ಧರ್ಮದಿಂದ ರಾಜ್ಯ ಪರಿಪಾಲನೆ ಮಾಡುತ್ತಿದ್ದನು. ದಮಯಂತಿಯು ದೇವತೆಗಳನ್ನು ಬಿಟ್ಟು ನಲನನ್ನು ವರಿಸಿ ಸಂತೋಷವಾಗಿರುವುದನ್ನು ಕಂಡು ಕಲಿ ಮತ್ತು ದ್ವಾಪರರು ಸಹಿಸದೆ ನಲ ದಮಯಂತಿಯರಿಗೆ ತೊಂದರೆ ಕೊಡಲು ಸಮಯ ನೋಡುತ್ತಿದ್ದರು. ನಲನಲ್ಲಿ ದೋಷವನ್ನು ಕಂಡುಹಿಡಿಯಲು ಕಲಿಯು 12 ವರ್ಷ ಕಾದನು. ಒಂದು ದಿನ ನಲನು ರಾಜಕಾರ್ಯದಲ್ಲಿ ನಿರತನಾಗಿದ್ದಾಗ ಮೂತ್ರ ವಿಸರ್ಜನೆ ಮಾಡಿ ಕಾಲು ತೊಳೆದು ಬಾಯಿ ಮುಕ್ಕಳಿಸುವುದನ್ನು ಮರೆತನು. ಸಮಯ ಕಾಯುತ್ತಿದ್ದ ಕಲಿಯು ನಲನಲ್ಲಿ ಸೇರಿದನು. ನಲನ ತಮ್ಮ ಪುಷ್ಕರನನ್ನು ಕಂಡು ನಲನೊಡನೆ ಪಗಡೆಯಾಡುವಂತೆ ಒತ್ತಾಯಿಸಿದನು. ನಲ ಪುಷ್ಕರರು ಪಗಡೆಯಾಟವಾಡಿದರು.
ಕಲಿಯ ಪ್ರಭಾವದಿಂದ ನಲನು ತನ್ನ ಎಲ್ಲಾ ಐಶ್ವರ್ಯವನ್ನು, ರಾಜ್ಯವನ್ನೂ ಸೋತನು. ದಮಯಂತಿಯು ಬೇಡಿಕೊಂಡರೂ ನಲನು ಆಟವನ್ನು ಮುಂದುವರಿಸಿ ಎಲ್ಲವನ್ನೂ ಸೋತನು. ಪಟ್ಟಣಿಗರು ನಲನ ಸ್ಥಿತಿಯನ್ನು ನೋಡಿ ಮರುಗಿದರು. ದಮಯಂತಿಯು ನಲನ ಸಾರಥಿ ವಾರ್ಷ್ಣೇಯನ ಮೂಲಕ ತನ್ನ ಮಗ ಮಗಳನ್ನು ಅವಳ ತಂದೆ ತಾಯಿಯರು ಇರುವ ಕುಂಡಿನ ಪಟ್ಟಣಕ್ಕೆ ಕಳುಹಿಸಿದಳು. ವಾರ್ಷ್ಣೇಯನು ಅಯೋಧ್ಯ ಪಟ್ಟಣ ಸೇರಿ ಅಲ್ಲಿ ರಾಜನಾಗಿದ್ದ ಋತುಪರ್ಣನ ಸಾರಥಿಯಾಗಿ ಸೇರಿಕೊಂಡನು. ಇತ್ತಲಾಗಿ ಪುಷ್ಕರನು ಎಲ್ಲವನ್ನೂ ಸೋತಿದ್ದ ನಲನಿಗೆ ನಿನ್ನ ಧರ್ಮಪತ್ನಿ ದಮಯಂತಿಯನ್ನು ಪಣವಾಗಿಟ್ಟು ಆಟ ಆಡು ಎಂದನು. ನಲನಿಗೆ ಅತೀವ ಕೋಪ ಉಂಟಾದರೂ ಸಹನೆಯಿಂದ ಯಾವ ಮಾತನ್ನೂ ಆಡದೆ ತನ್ನ ವಸ್ತ್ರ ಆಭರಣಗಳನ್ನು ಕಳಚಿಟ್ಟು ಒಂಟಿ ಧೋತ್ರವನ್ನು ಧರಿಸಿ ಅರಮನೆಯಿಂದ ಹೊರಕ್ಕೆ ಹೊರಟನು. ದಮಯಂತಿಯು ತನ್ನ ಆಭರಣಗಳನ್ನು ಕಳಚಿಟ್ಟು ನಲನನ್ನು ಅನುಸರಿಸಿದಳು. ನಲ ದಮಯಂತಿಯರು ಊರನ್ನು ಬಿಟ್ಟು ಹೊರಗೆ 3 ದಿನ ಕಳೆದರು. ಪುಷ್ಕರನು ತನ್ನ ಪಟ್ಟಣಿಗರಿಗೆ ನಲ ದಮಯಂತಿಯರಿಗೆ ಯಾವ ಸಹಾಯವನ್ನೂ ಮಾಡಕೂಡದೆಂದು, ಯಾರಾದರೂ ಸಹಾಯ ಮಾಡಿದರೆ ಅವರನ್ನು ವಧಿಸುವುದಾಗಿ ಆಜ್ಞೆ ಮಾಡಿದನು. 3 ದಿನ ಕಳೆದು 4ನೆಯ ದಿನ ನಲ ದಮಯಂತಿಯರು ಮುಂದೆ ನಡೆಯುತ್ತಿದ್ದರು. ಹಸಿವು ಬಾಯಾರಿಕೆಯಿಂದ ಇಬ್ಬರೂ ನರಳುತ್ತಿದ್ದರು. ದಾರಿಯಲ್ಲಿ 2 ಹಕ್ಕಿಗಳನ್ನು ಕಂಡನು. ನಲನು ಆಹಾರದ ಆಸೆಯಿಂದ ತನ್ನ ಧೋತ್ರವನ್ನು ಬಿಚ್ಚಿ ಪಕ್ಷಿಗಳ ಮೇಲೆ ಬಲೆಯಂತೆ ಬೀಸಿ ಎಸೆದನು. ಆ ಪಕ್ಷಿಗಳು ಅವನ ಧೋತ್ರವನ್ನೇ ಎತ್ತಿಕೊಂಡು ಆಕಾಶದಲ್ಲಿ ಹಾರಿದವು. ಇದು ಕಲಿಯ ಪ್ರಭಾವವೆಂದು ನಲನು ತಿಳಿದು ದಿಗಂಬರನಾಗಿ ನಡೆಯುತ್ತಿದ್ದನು. ದಮಯಂತಿಯನ್ನು ವಿದರ್ಭ ದೇಶಕ್ಕೆ ಅಥವಾ ಕೋಸಲ ದೇಶಕ್ಕೆ ಹಿಂತಿರುಗುವಂತೆ ಹೇಳಿದನು. ಧರ್ಮಪತ್ನಿಯಾಗಿದ್ದ ದಮಯಂತಿಯು ನಲನನ್ನು ಬಿಟ್ಟು ಹೋಗಲಿಲ್ಲ. ನಲನನ್ನು ತನ್ನ ತಂದೆ ತಾಯಿಯರ ಆಶ್ರಯದಲ್ಲಿ ಇರಲು ಸೂಚಿಸಿದಳು. ನಲನು ಒಪ್ಪಲಿಲ್ಲ. ದಮಯಂತಿಯು ತಾನು ಉಟ್ಟಿದ್ದ ಸೀರೆಯ ಅರ್ಧವನ್ನು ಹರಿದು ನಲನಿಗೆ ಕೊಟ್ಟಳು. ಇಬ್ಬರೂ ಒಂದೇ ವಸ್ತ್ರ ಧರಿಸಿ ನಡೆಯುತ್ತಾ ಒಂದು ಕಲ್ಲು ಮಂಟಪದ ಬಳಿಗೆ ಬಂದರು. ಹಸಿವು ಬಾಯಾರಿಕೆ ಮಾರ್ಗಾಯಾಸದಿಂದ ಆ ಕಲ್ಲು ಮಂಟಪದಲ್ಲಿ ನೆಲದ ಮೇಲೆ ಮಲಗಿದರು. ದಮಯಂತಿಯು ನಿದ್ರಾ ಪರವಶಳಾದಳು. ನಲನಿಗೆ ನಿದ್ರೆ ಬರಲಿಲ್ಲ. ದಮಯಂತಿಯನ್ನು ಬಿಟ್ಟು ತಾನೊಬ್ಬನೇ ಹೊರಡಲು ನಿಶ್ಚಯಿಸಿದನು. ದಮಯಂತಿಯು ಹೇಗಾದರೂ ಪಟ್ಟಣ ಸೇರುವಳೆಂದು ಊಹಿಸಿದನು. ದಮಯಂತಿಯನ್ನು ಅಲ್ಲಿಯೇ ಬಿಟ್ಟು ದುಃಖಿತನಾಗಿ ಅಲ್ಲಿಂದ ಹೊರಟು ಹೋದನು. ಮಾರನೆಯ ದಿನ ದಮಯಂತಿಯು ನಿದ್ದೆಯಿಂದ ಎಚ್ಚೆತ್ತು ಪಕ್ಕದಲ್ಲಿ ನಲನು ಇಲ್ಲದಿರಲು ಆತಂಕದಿಂದ ಅಲ್ಲೆಲ್ಲ ಹುಡುಕಿದಳು. ಆದರೆ ನಲನ ಸುಳಿವೂ ತಿಳಿಯಲಿಲ್ಲ. ತನ್ನನ್ನು ಬಿಟ್ಟು ನಲನು ಹೋಗಿರುವುದು ತಿಳಿಯಿತು. ಹುಚ್ಚಿಯಂತೆ ಅಳುತ್ತಾ ಪಕ್ಕದಲ್ಲಿಯೇ ಇದ್ದ ಅರಣ್ಯವನ್ನು ಪ್ರವೇಶಿಸಿ ಅಲ್ಲೆಲ್ಲ ನಲನನ್ನು ಹುಡುಕುತ್ತಾ ನಡೆದಳು. ದಾರಿಯಲ್ಲಿ ಒಂದು ಹೆಬ್ಬಾವು ದಮಯಂತಿಯನ್ನು ಸುತ್ತಿಕೊಂಡಿತು. ತಾನೂ ಸತ್ತ ನಂತರ ನಲನು ಇನ್ನೂ ನಿರ್ಗತಿಕನಾಗುವುದು ನಿಜವೆಂದೂ ಬಗೆದು ದಮಯಂತಿಯು ಗಟ್ಟಿಯಾಗಿ ರೋಧಿಸಿದಳು.
ಅವಳ ಅಳುವನ್ನು ಕೇಳಿ ಒಬ್ಬ ವ್ಯಾಧನು ಸ್ಥಳಕ್ಕೆ ಆಗಮಿಸಿ ತನ್ನಲ್ಲಿದ್ದ ಕತ್ತಿಯಿಂದ ಹೆಬ್ಬಾವನ್ನು ಕತ್ತರಿಸಿ ಹಾಕಿದನು. ನೀರನ್ನು ತಂದು ದಮಯಂತಿಯ ಮೇಲೆ ಚಿಮುಕಿಸಿ ಅವಳು ಚೇತರಿಸಿಕೊಳ್ಳುವಂತೆ ಮಾಡಿದನು. ತನ್ನ ಬಳಿಯಿದ್ದ ಕಾಡು ಹಣ್ಣನ್ನು ಅವಳಿಗೆ ಕೊಟ್ಟು ಉಪಚರಿಸಿದನು. ದಮಯಂತಿಯಿಂದ ಅವಳ ಈಗಿನ ಪರಿಸ್ಥಿತಿಯನ್ನು ವ್ಯಾಧನು ತಿಳಿದನು. ಸುಂದರಿಯಾಗಿ ಅರ್ಧ ವಸ್ತ್ರವನ್ನು ಧರಿಸಿದ್ದ ದಮಯಂತಿಯನ್ನು ನೋಡಿ ಆ ವ್ಯಾಧನು ಕಾಮಾತುರನಾಗಿ ಅವಳನ್ನು ಹಿಡಿದುಕೊಳ್ಳಲು ನಿಶ್ಚಯಿಸಿದನು. ವ್ಯಾಧನ ಇಂಗಿತವನ್ನು ತಿಳಿದ ದಮಯಂತಿಯು ಕೋಪದಿಂದ ಅವನನ್ನು ನೋಡಿದಳು. ವ್ಯಾಧನು ಅವಳ ಕೋಪಾಗ್ನಿಗೆ ಸಿಕ್ಕಿ ಪ್ರಾಣ ಬಿಟ್ಟನು. ದಮಯಂತಿಯು ಭಯಂಕರವಾಗಿದ್ದ ಆ ಅರಣ್ಯದಲ್ಲಿ ಮುಂದೆ ಮುಂದೆ ನಡೆದು ಹೊರಟಳು. ಬಹಳ ದೂರ ನಡೆದು ಬಳಲಿ ಬೆಂಡಾಗಿ ಅಲ್ಲಿಯೇ ಇದ್ದ ಒಂದು ಕಲ್ಲಿನ ಮೇಲೆ ಕುಳಿತು ಅಳುತ್ತಾ ಹುಚ್ಚಿಯಂತೆ ಮಾತನಾಡುತ್ತಾ ಅಲ್ಲಿ ಇದ್ದ ವನಚರ ಪ್ರಾಣಿಗಳು, ನದಿ, ಪೊಟರೆ, ಪರ್ವತ ಇವುಗಳನ್ನೆಲ್ಲ ಸಂಬೋಧಿಸುತ್ತಾ ನಲನ ಬಗ್ಗೆ ವಿಚಾರಿಸಿದಳು. ಆದರೆ ಯಾರೂ ಮಾತನಾಡಲಿಲ್ಲ. ನಡೆಯುತ್ತಾ ಉತ್ತರ ದಿಕ್ಕಿನ ಕಡೆ ಹೋಗುತ್ತಾ 3 ರಾತ್ರಿಗಳನ್ನು ಕಳೆದು ಮುಂದು ಮುಂದೆ ಹೋಗುತ್ತಾ ಒಂದು ಋಷ್ಯಾಶ್ರಮದ ಬಳಿಗೆ ಬಂದಳು. ಅಲ್ಲಿದ್ದ ಆಶ್ರಮವಾಸಿಗಳು ಅವಳನ್ನು ಮಾತನಾಡಿಸಿ ಅವಳ ಬಗ್ಗೆ ತಿಳಿದರು. ಅವಳಿಗೆ ಹರಸಿ ಕಣ್ಮರೆಯಾದರು. ಪುನಃ ದಮಯಂತಿಯು ನಡೆಯುತ್ತಾ ದೂರದಲ್ಲಿ ಒಂದು ನದಿಯನ್ನು ಕಂಡಳು. ಅಲ್ಲಿ ವರ್ತಕರ ತಂಡವೊಂದು ಬೀಡು ಬಿಟ್ಟಿತ್ತು. ದಮಯಂತಿಯು ಅವರಿಗೆ ತನ್ನ ಬಗ್ಗೆ ಹೇಳಿದಳು. ವರ್ತಕರು ಚೇದಿ ದೇಶದ ಕಡೆಗೆ ಹೋಗುವರೆಂದು ತಿಳಿದು ಅವರೊಡನೆ ಹೊರಟಳು. ವರ್ತಕರು ಸ್ವಲ್ಪ ಪ್ರಯಾಣ ಮಾಡುತ್ತಾ ಒಂದು ಸರೋವರದ ಬಳಿ ಬಿಡಾರ ಮಾಡಿದರು. ಆ ರಾತ್ರಿ ಎಲ್ಲರೂ ನಿದ್ರೆ ಮಾಡುತ್ತಿದ್ದಾಗ ಮದಿಸಿದ ಆನೆಗಳ ಗುಂಪೊಂದು ನದಿಯಲ್ಲಿ ನೀರು ಕುಡಿಯಲು ಬಂದವು. ಕಾಡಾನೆಗಳು ವರ್ತಕರ ಬಿಡಾರಗಳನ್ನು ಧ್ವಂಸ ಮಾಡಿದವು. ಕೆಲವು ವರ್ತಕರು ಆನೆಯ ತುಳಿತಕ್ಕೆ ಸಿಕ್ಕಿ ಸತ್ತರು. ಮಾರನೆಯ ದಿನ ವರ್ತಕರು ಆ ಸ್ಥಳವನ್ನು ಬಿಟ್ಟು ಮುಂದೆ ಪ್ರಯಾಣ ಮಾಡಿದರು. ದಮಯಂತಿಯು ಅವರೊಡನೆ ಹೊರಟಳು. ಸಾಯಂಕಾಲದ ವೇಳೆಗೆ ಚೇದಿಯ ರಾಜಧಾನಿಯನ್ನು ಸೇರಿದರು. ರಾಜದಾರಿಯಲ್ಲಿ ನಡೆದು ಬರುತ್ತಿದ್ದ ಅರ್ಧ ವಸ್ತ್ರವನ್ನು ಧರಿಸಿ ಕೆದರಿದ ಕೂದಲನ್ನು ಹೊಂದಿದ್ದ ದಮಯಂತಿಯನ್ನು ನೋಡಿ ನಾಗರಿಕರು ಹಾಸ್ಯ ಮಾಡಿದರು. ಅರಮನೆಯ ಮೇಲ್ಛಾವಣಿಯಲ್ಲಿದ್ದ ರಾಜಮಾತೆಯು ದಮಯಂತಿಯನ್ನು ನೋಡಿ ಮರುಕದಿಂದ ಅವಳನ್ನು ಸೇವಕಿಯ ಮೂಲಕ ಅರಮನೆಗೆ ಕರೆಯಿಸಿದಳು. ಅವಳಾರೆಂದು ವಿಚಾರಿಸಿದಳು. ದಮಯಂತಿಯು, ನಾನು ಸೈರಂಧ್ರಿ. ನಾನು ಹಗಲಿನಲ್ಲಿ ಒಬ್ಬಳೇ ನಡೆಯುತ್ತಾ ಸಂಜೆ ಎಲ್ಲಾದರೂ ತಂಗುತ್ತೇನೆ. ನನಗೆ ಬಹಳ ಅನುರೂಪವಾದ ನನ್ನ ಗಂಡನು ಪಗಡೆಯಾಡಿ ಎಲ್ಲವನ್ನೂ ಸೋತು ಒಬ್ಬನೇ ಅರಣ್ಯಕ್ಕೆ ಹೋದನು. ನಾನು ಅವನನ್ನು ಅನುಸರಿಸಿದೆನು. ಒಂದು ದಿನ ರಾತ್ರಿ ನಾವು ಮಲಗಿ ನಿದ್ರಿಸುತ್ತಿದ್ದಾಗ ನನ್ನ ಪತಿಯು ನನ್ನನ್ನು ಒಬ್ಬಳನ್ನೇ ಬಿಟ್ಟು ಹೊರಟು ಹೋದನು. ಅವನನ್ನು ಹುಡುಕುತ್ತಾ ಅಲಿಯುತ್ತಿದ್ದೇನೆ ಎಂದಳು. ರಾಜಮಾತೆಯು ಅವಳನ್ನು ಸಂತೈಸಿ, ನೀನು ಬೇಕಾದರೆ ಈ ಅರಮನೆಯಲ್ಲಿಯೇ ಇರು. ನನ್ನ ಸೇವಕರು ನಿನ್ನ ಪತಿಯನ್ನು ಹುಡುಕುವರು. ಇಲ್ಲ, ನಿನ್ನ ಗಂಡನೇ ಈ ಕಡೆ ಬರಬಹುದು. ನೀನು ಇಲ್ಲೇ ಇರು, ನಿಶ್ಚಿಂತಳಾಗಿರು ಎಂದಳು. ದಮಯಂತಿಯು ಒಪ್ಪಿದಳು. ದಮಯಂತಿಯನ್ನು ರಾಜಮಾತೆಯ ಮಗಳು ಸುನಂದೆ ಸೈರಂಧ್ರಿಯನ್ನಾಗಿ ಅಂಗೀಕರಿಸಿಕೊಂಡಳು.
ದಮಯಂತಿಯು ಯಾವ ವಿಧವಾದ ತೊಂದರೆಯೂ ಇಲ್ಲದೆ ತನ್ನ ಪತಿಯನ್ನೇ ಮನದಲ್ಲಿ ಚಿಂತಿಸುತ್ತಾ ಕಾಲ ಕಳೆಯುತ್ತಿದ್ದಳು. ಇತ್ತಲಾಗಿ ನಲನು ದಮಯಂತಿಯನ್ನು ಬಿಟ್ಟು ಬಂದ ನಂತರ ಒಬ್ಬನೇ ಅರಣ್ಯದಲ್ಲಿ ಅಲೆದಾಡುತ್ತಿದ್ದನು. ಒಂದು ದಿನ ಕಾಡಿನಲ್ಲಿ ಕಾಡ್ಗಿಚ್ಚನ್ನು ಕಂಡನು. ಕಾಡ್ಗಿಚ್ಚಿನಲ್ಲಿ ಕಾರ್ಕೋಟಕವೆಂಬ ಸರ್ಪವು ಮಲಗಿತ್ತು. ನಾರದರ ಶಾಪದಿಂದ ಅದಕ್ಕೆ ಆ ಸ್ಥಿತಿ ಬಂದಿತ್ತು. ನಲನು ಆ ಅರಣ್ಯಕ್ಕೆ ಬಂದಾಗ ಕಾರ್ಕೋಟಕನಿಗೆ ಶಾಪ ವಿಮೋಚನೆ ಎಂದು ನಾರದರು ತಿಳಿಸಿದ್ದರು. ಕಾರ್ಕೋಟಕನ ಕೋರಿಕೆಯಂತೆ ನಲನು ಬೆಂಕಿಯಿಂದ ಆ ಘಟ ಸರ್ಪವನ್ನು ಹೊರಕ್ಕೆ ತಂದನು. 10 ಹೆಜ್ಜೆ ಇಟ್ಟು ಸರ್ಪವನ್ನು ಕೆಳಕ್ಕೆ ಇಳಿಸಬೇಕು ಎನ್ನುವಷ್ಟರಲ್ಲಿ ಅದು ನಲನನ್ನು ಕಚ್ಚಿತು. ಸುಂದರಾಕಾರನಾಗಿದ್ದ ನಲನು ಕುರೂಪಿಯಾದನು. ಕಾರ್ಕೋಟಕವು ನಲನನ್ನು ಕುರಿತು ಅಯೋಧ್ಯೆಯಲ್ಲಿ ಅರಸನಾಗಿರುವ ಋತುಪರ್ಣನ ಬಳಿಗೆ ಹೋಗಿ ಅವನ ಸಾರಥಿಯಾಗಿರಬೇಕೆಂದು ಸೂಚಿಸಿದನು. ಅವನಿಂದ ಅಷ್ಟವಿದ್ಯೆಯನ್ನು ಕಲಿತರೆ ಮುಂದೆ ಅವನಿಗೆ ಅನುಕೂಲವಾಗುತ್ತದೆಂದು ಹೇಳಿದನು. 2 ದಿವ್ಯ ಬಟ್ಟೆಗಳನ್ನು ಕೊಟ್ಟು ಬೇಕಾದಾಗ ಆ ವಸ್ತ್ರವನ್ನು ಧರಿಸಿದರೆ ನಲನ ನಿಜರೂಪ ಬರುವುದೆಂದು ಹೇಳಿದನು. ಇಷ್ಟು ಹೇಳಿ ಕಾರ್ಕೋಟಕನು ಅಲ್ಲಿಯೇ ಅಂತರ್ಧಾನನಾದನು. ನಂತರ ನಲನು ಅಯೋಧ್ಯ ಪಟ್ಟಣ ಸೇರಿ ಋತುಪರ್ಣರಾಜನನ್ನು ಕಂಡು ತನ್ನನ್ನು ಬಾಹುಕ ಎಂಬ ಹೆಸರಿನಿಂದ ಪರಿಚಯ ಮಾಡಿಕೊಂಡು ಅವನ ಸಾರಥಿಯಾಗಿ ಸೇರಿ ಅಲ್ಲೇ ಇರುತ್ತಿದ್ದನು. ಅಲ್ಲಿಯೇ ಇದ್ದ ವಾರ್ಷ್ಣೇಯ ಮತ್ತು ಜೀವಲರೊಡನೆ ಕಾಲ ಕಳೆಯುತ್ತಿದ್ದನು. ಪ್ರತಿದಿನವೂ ಸಾಯಂಕಾಲದ ವೇಳೆ ದಮಯಂತಿಯನ್ನು ನೆನೆದು ಅವಳ ಬಗ್ಗೆ ಒಂದು ಶ್ಲೋಕವನ್ನು ಹೇಳಿಕೊಳ್ಳುತ್ತಿದ್ದನು. ಅದನ್ನು ಜೀವಲನು ಗುರುತಿಸಿದನು. ಬಾಹುಕನು ಆ ಶ್ಲೋಕವು ಒಬ್ಬ ಮೂಢನ ಹೆಂಡತಿಯ ಬಗ್ಗೆ ಅವನು ಹೇಳಿಕೊಳ್ಳುತ್ತಿದ್ದ ಶ್ಲೋಕವೆಂದು ಹೇಳಿ ಆ ಮೂಢನಿಗೆ ಅನುರೂಪಳಾದ ಹೆಂಡತಿಯೂ ಇರುವಳೆಂದು ಅವಳನ್ನು ನೆನೆದು ಈ ಹಾಡನ್ನು ಹೇಳುತ್ತಿದ್ದನೆಂದು ತಿಳಿಸಿದನು. ಬಾಹುಲನು ನಲನೆಂಬುದು ಜೀವಲನಿಗೆ ತಿಳಿಯಲಿಲ್ಲ. ನಲ ದಮಯಂತಿಯರ ಬಗ್ಗೆ ದಮಯಂತಿಯ ತಂದೆಯಾದ ಭೀಮರಾಜನಿಗೆ ತಿಳಿಯಿತು. ನಲನು ರಾಜ್ಯಕೋಶಗಳನ್ನು ಕಳೆದುಕೊಂಡು ದಮಯಂತಿಯೊಡನೆ ಅಲಿಯುತ್ತಿರುವ ವಿಚಾರ ತಿಳಿದು ಬಹಳ ದುಃಖಿತನಾದನು. ಹೇಗಾದರೂ ಮಾಡಿ ಅವರನ್ನು ತನ್ನ ಪಟ್ಟಣಕ್ಕೆ ಕರೆತರಬೇಕೆಂದು ಪ್ರಯತ್ನಿಸುತ್ತಾ ನಲ ದಮಯಂತಿಯರನ್ನು ಹುಡುಕಲು ಗೂಢಚರ್ಯೆಯಲ್ಲಿ ಪರಿಣಿತರಾದ ಬ್ರಾಹ್ಮಣರನ್ನು ದೇಶ ವಿದೇಶಗಳಿಗೆ ಕಳುಹಿಸಿದನು. ಸುದೇವನೆಂಬ ಬ್ರಾಹ್ಮಣನು ಊರು, ಹಳ್ಳಿ, ನಗರಗಳಲ್ಲಿ ನಲ ದಮಯಂತಿಯರನ್ನು ಹುಡುಕುತ್ತಾ ಚೇದಿ ರಾಜ್ಯಕ್ಕೆ ಬಂದನು. ಅರಮನೆಯಲ್ಲಿ ಒಂದು ಶುಭ ಕಾರ್ಯ ನಡೆಯುತ್ತಿತ್ತು. ಬ್ರಾಹ್ಮಣನು ಅಲ್ಲಿಗೆ ಹೋಗಿ ಶುಭ ಕಾರ್ಯದಲ್ಲಿ ಭಾಗವಹಿಸುತ್ತಾ ಇದ್ದಾಗ ಅಲ್ಲಿ ರಾಜಕುಮಾರಿ ಸುನಂದೆಯ ಜೊತೆಗಿದ್ದ ದಮಯಂತಿಯನ್ನು ಕಂಡನು. ಅವಳ ಮುಖವನ್ನು ದಿಟ್ಟಿಸಿ ನೋಡಿ ಅವಳು ದಮಯಂತಿ ಎಂದು ಗುರುತಿಸಿದನು. ಅವಳನ್ನು ಏಕಾಂತದಲ್ಲಿ ಸಂಧಿಸಿ ಹೇಳಿದನು, ನಾನು ಸುದೇವನೆಂಬ ಬ್ರಾಹ್ಮಣ, ನಿನ್ನ ಸೋದರನ ಸ್ನೇಹಿತ.
ನಿನ್ನ ತಂದೆ ಭೀಮರಾಜನ ಆಶಯದಂತೆ ನಾನು ನಿನ್ನನ್ನು ಹುಡುಕುತ್ತಾ ಇಲ್ಲಿಗೆ ಬಂದಿದ್ದೇನೆ. ನಿಮ್ಮ ಮನೆಯಲ್ಲಿ ಎಲ್ಲರೂ ಕುಶಲ ಎಂದನು. ದಮಯಂತಿಯು ಸುದೇವನನ್ನು ಗುರುತಿಸಿದಳು. ಬಿಕ್ಕಿ ಬಿಕ್ಕಿ ಅತ್ತಳು. ಅದನ್ನು ನೋಡಿ ಚೇದಿ ರಾಜಮಾತೆಯು ಸುದೇವನನ್ನು ಕರೆಯಿಸಿ ಸೈರಂಧ್ರಿಯ ಬಗ್ಗೆ ಕೇಳಿದಳು. ಆಗ ಸುದೇವನು, ರಾಜಮಾತೆ, ಈಕೆಯು ವಿದರ್ಭ ದೇಶದ ರಾಜ ಭೀಮನ ಮಗಳು. ಇವಳ ಹೆಸರು ದಮಯಂತಿ. ನಿಷಾದಾಧಿಪತಿ ನಲನು ಈಕೆಯ ಪತಿ. ನಲನು ಪಗಡೆಯಾಟದಲ್ಲಿ ಸರ್ವಸ್ವವನ್ನೂ ಕಳೆದುಕೊಂಡು ದಮಯಂತಿಯೊಡನೆ ಎಲ್ಲಿಗೋ ಹೊರಟು ಹೋದನು. ನಾವು ದಮಯಂತಿಯನ್ನು ಹುಡುಕಲು ನೇಮಿಸಲ್ಪಟ್ಟಿದ್ದೇವೆ. ಹುಡುಕುತ್ತಾ ಈ ಪಟ್ಟಣಕ್ಕೆ ಬಂದಾಗ ದಮಯಂತಿಯನ್ನು ನಿನ್ನ ಅರಮನೆಯಲ್ಲಿ ನಿನ್ನ ಮಗಳೊಡನೆ ನೋಡಿದೆ. ಇವಳ ಹುಬ್ಬುಗಳ ಮಧ್ಯೆ ಒಂದು ಮಚ್ಚೆ ಇದೆ. ಅದು ಚಂದ್ರರೇಖೆಯಂತಿದೆ. ಆದ್ದರಿಂದಲೇ ಅವಳನ್ನು ಗುರುತಿಸಿದೆ ಎಂದನು. ಅದರಂತೆ ರಾಜಮಾತೆಯು ದಮಯಂತಿಯನ್ನು ದಿಟ್ಟಿಸಿ ನೋಡಿ ಅವಳು ತನ್ನ ಅಕ್ಕನ ಮಗಳು ದಮಯಂತಿ ಎಂದು ನಿರ್ಧರಿಸಿದಳು. ಅವಳ ಅಪೇಕ್ಷೆಯಂತೆ ಅವಳ ಅನುಮತಿ ಪಡೆದು ದಮಯಂತಿಯು ವಿದರ್ಭ ರಾಜನ ಬಳಿಗೆ ಬಂದು ಸೇರಿದಳು. ಭೀಮರಾಜರಿಗೆ ತನ್ನ ಮಗಳನ್ನು ನೋಡಿ ಅಪಾರ ಸಂತೋಷವಾಯಿತು. ಅವಳನ್ನು ಹುಡುಕಿ ಕರೆತಂದ ಸುದೇವನಿಗೆ ಅನೇಕ ವಿಧವಾದ ಬಹುಮಾನಗಳನ್ನು ಕೊಟ್ಟನು. ನಲನನ್ನು ಹುಡುಕಿ ಕರೆತರಲು ಭೀಮರಾಜನು ಬ್ರಾಹ್ಮಣರನ್ನು ದೇಶ ವಿದೇಶಗಳಿಗೆ ಕಳುಹಿಸಿದನು. ಹಾಗೆ ಹೊರಟ ಬ್ರಾಹ್ಮಣರಿಗೆ ದಮಯಂತಿಯು ಕೆಲವು ಸೂಚನೆಗಳನ್ನು ಕೊಟ್ಟಳು. ಎಲ್ಲ ಕಡೆಯೂ ನಲನ ಬಗ್ಗೆ ಮತ್ತು ದಮಯಂತಿಯ ಬಗ್ಗೆ ಘೋಷಿಸಬೇಕೆಂದು, ಆಗ ಯಾರಾದರೂ ಅದರ ಬಗ್ಗೆ ವಿಚಾರಿಸಿದರೆ ಅವನ ಬಗ್ಗೆ ತಿಳಿದು ಬರುವಂತೆಯೂ ತಿಳಿಸಿದಳು. ಅನೇಕ ದಿನಗಳ ಕಾಲ ಬ್ರಾಹ್ಮಣ ಗೂಢಾಚಾರ್ಯರು ಅನೇಕ ಕಡೆ ಸಂಚರಿಸಿ ಹಿಂತಿರುಗಿದರು. ಅವರಲ್ಲಿ ಕರ್ಣಾದನೆಂಬ ಬ್ರಾಹ್ಮಣನು ನಲನನ್ನು ಹುಡುಕುತ್ತಾ ದಮಯಂತಿಯು ಹೇಳಿದ ಮಾತುಗಳನ್ನು ಹೇಳುತ್ತಾ ಇರಲು, ಒಮ್ಮೆ ಋತುಪರ್ಣನ ಅಶ್ವಶಾಲೆಯ ಅಧ್ಯಕ್ಷನಾದ ಬಾಹುಕನೆಂಬುವನು ನನ್ನನ್ನು ಏಕಾಂತದಲ್ಲಿ ಸಂಧಿಸಿ ತನ್ನೊಡನೆ ಮಾತನಾಡಿದನು ಎಂದು ಹೇಳಿದನು. ಅವನ ಕೆಲವು ಗುಣವಿಶೇಷಗಳನ್ನು ಬಣ್ಣಿಸಿದನು. ಭೀಮರಾಜನು ಸುದೇವನನ್ನು ಕರೆಯಿಸಿ ಅಯೋಧ್ಯ ಪಟ್ಟಣಕ್ಕೆ ಹೋಗಿ ರಾಜ ಋತುಪರ್ಣನನ್ನು ಕಂಡು ಹೀಗೆ ಹೇಳಬೇಕು: ಭೀಮರಾಜನ ಮಗಳು ದಮಯಂತಿ ಎರಡನೇ ಸ್ವಯಂವರ ಮಾಡಿಕೊಳ್ಳುತ್ತಾಳೆ. ಆದ್ದರಿಂದ ಅನೇಕ ರಾಜರು ವಿದರ್ಭಕ್ಕೆ ಬರುತ್ತಿದ್ದಾರೆ. ನಾಳೆ ನಡೆಯುವ ಸ್ವಯಂವರಕ್ಕೆ ನೀನು ಭಾಗಿಯಾಗಲು ಬೇಗ ಹೊರಟು ಬಾ. ಈ ರೀತಿ ಹೇಳಿ ಕಳುಹಿಸಿದಳು. ಸುದೇವನು ಅಯೋಧ್ಯೆಗೆ ಸೇರಿ ಋತುಪರ್ಣನನ್ನು ಸಂದರ್ಶಿಸಿ ಭೀಮರಾಜನ ಮಾತುಗಳನ್ನು ತಿಳಿಸಿದನು. ವಿಚಾರ ತಿಳಿದ ಋತುಪರ್ಣನು ಬಾಹುಕನನ್ನು ಕರೆಯಿಸಿ ತಾನು ದಮಯಂತಿಯ ಸ್ವಯಂವರಕ್ಕೆ ಹೋಗಬೇಕಾಗಿದೆ ಎಂದು, ತಾನು ತಕ್ಷಣ ವಿದರ್ಭ ರಾಜ್ಯಕ್ಕೆ ಹೊರಡಬೇಕೆಂದು ತಿಳಿಸಿದನು. ಸ್ವಯಂವರ ವಾರ್ತೆ ಕೇಳಿ ನಲನ ಹೃದಯಕ್ಕೆ ಶೂಲದಲ್ಲಿ ಇರಿದಂತೆ ಆಯಿತು. ಆದರೂ ಧೈರ್ಯ ತಾಳಿ ಋತುಪರ್ಣನೊಡನೆ ಒಳ್ಳೆಯ ರಥದಲ್ಲಿ ಕುಳಿತು ತಾನೇ ಆರಿಸಿದ ಕುದುರೆಗಳನ್ನು ಕಟ್ಟಿ ಋತುಪರ್ಣನ ಸಾರಥಿಯಾಗಿ ಹೊರಟನು. ದಾರಿಯಲ್ಲಿ ನಲನು ಋತುಪರ್ಣನಿಂದ ದ್ಯೂತವಿದ್ಯೆಯನ್ನು ಕಲಿತನು. ತಕ್ಷಣ ನಲನಲ್ಲಿ ಅಂತರ್ಗತವಾಗಿದ್ದ ಕಲೆಯು ಅವನ ಶರೀರವನ್ನು ಬಿಟ್ಟು ಬಂದನು. ಋತುಪರ್ಣನು ಸಾಯಂಕಾಲದ ವೇಳೆಗೆ ವಿದರ್ಭ ದೇಶವನ್ನು ತಲುಪಿದನು.
ಋತುಪರ್ಣನ ರಥ ಚಕ್ರಗಳ ನಿನಾದವನ್ನು ಕೇಳಿ ದಮಯಂತಿಯು ನಲನೇ ರಥವನ್ನು ನಡೆಸಿರಬಹುದೆಂದುಕೊಂಡಳು. ನಲನನ್ನು ನೋಡುವ ಆಸೆಯಿಂದ ಅರಮನೆಯ ಮೇಲಿನ ತಾರಸಿಯ ಮೇಲೆ ನಿಂತು ರಥವು ನಿಂತೊಡನೆ ವಾರ್ಷ್ಣೇಯ ಮತ್ತು ಬಾಹುಕರನ್ನು ನೋಡಿದಳು. ಭೀಮರಾಜರು ಅವರನ್ನು ಸ್ವಾಗತಿಸಿದನು, ಸತ್ಕರಿಸಿದನು. ಋತುಪರ್ಣರಾಜನ ಆಗಮನವು ಭೀಮರಾಜನಿಗೆ ಆಶ್ಚರ್ಯವೆನಿಸಿತು. ಋತುಪರ್ಣನು ದಮಯಂತಿಯ ಸ್ವಯಂವರದ ಬಗ್ಗೆ ಏನನ್ನೂ ಕೇಳಲಿಲ್ಲ. ಇಬ್ಬರೂ ಕುಶಲ ಪ್ರಶ್ನೆ ಮಾಡಿದರು. ಭೀಮರಾಜನು ತನಗಾಗಿ ಏರ್ಪಡಿಸಿದ್ದ ಬಿಡಾರದಲ್ಲಿ ಋತುಪರ್ಣನು ತಂಗಿದನು. ಇತ್ತ ಕಡೆ ದಮಯಂತಿಯು ತನ್ನ ಸಖಿ ಕೇಶಿನಿ ಎಂಬುವಳನ್ನು ರಥದ ಸಾರಥಿಯ ಬಗ್ಗೆ ತಿಳಿದು ಬರುವಂತೆ ಹೇಳಿದಳು. ಋತುಪರ್ಣನು ದಮಯಂತಿಯ ಸ್ವಯಂವರದ ಬಗ್ಗೆ ವರ್ತಮಾನ ತಿಳಿದು ಅದಕ್ಕಾಗಿ ಕುಂದಿನಪುರಕ್ಕೆ ಬಂದಿರುವ ವಿಚಾರವನ್ನು ಸಾರಥಿಯ ಮೂಲಕ ಕೇಶಿನಿಯು ತಿಳಿದಳು. ನಲನ ಚಲನವಲನಗಳನ್ನು ಗಮನಿಸಿ ಅವನ ಬಗ್ಗೆ ಹೆಚ್ಚು ವಿವರವನ್ನು ತಿಳಿದುಕೊಂಡಳು. ತನ್ನ ಮಕ್ಕಳನ್ನು ಬಾಹುಕನ ಬಳಿಗೆ ಕಳುಹಿಸಿದಳು. ಬಾಹುಕ ವೇಷ ಧರಿಸಿದ್ದ ನಲನು ಆ ಮಕ್ಕಳನ್ನು ಮುದ್ದಾಡಿ ಆನಂದ ಬಾಷ್ಪ ಸುರಿಸಿದನು. ಅವನು ನಲನೆಂದೇ ದಮಯಂತಿಯು ನಿಶ್ಚಯಿಸಿದಳು. ತನ್ನ ಅಭಿಪ್ರಾಯವನ್ನು ತಾಯಿಯೊಡನೆ ಹೇಳಿದಳು. ತಂದೆ ತಾಯಿಯರ ಅನುಮತಿ ಪಡೆದು ನಲನನ್ನು ಕರೆಯಿಸಿ ಏಕಾಂತದಲ್ಲಿ ಮಾತನಾಡಿದಳು. ನಲನು ಇದುವರೆಗೂ ತನಗಾದ ಅನುಭವವನ್ನು ಹೇಳಿಕೊಂಡು ದಮಯಂತಿಯ ಸ್ವಯಂವರ ಎಂದು ತಿಳಿದು ತಾನು ಋತುಪರ್ಣನೊಡನೆ ಇಲ್ಲಿಗೆ ಧಾವಿಸಿದ್ದಾಗಿ ಹೇಳಿದನು. ಕಾರ್ಕೋಟಕನು ತನಗೆ ಕೊಟ್ಟಿದ್ದ ಶುದ್ಧ ವಸ್ತ್ರವನ್ನು ಧರಿಸಿದನು. ಒಡನೆಯೇ ಅವನ ಕುರೂಪವು ಕಳೆದು ಸ್ಫುರದ್ರೂಪಿಯಾದನು. ದಮಯಂತಿ ನಲರು ಪರಸ್ಪರ ಗಾಢವಾದ ಆಲಿಂಗನ ಮಾಡಿದರು. ಭೀಮರಾಜನಿಗೂ ಅವನ ಪತ್ನಿಗೂ ವಿಚಾರ ತಿಳಿಯಿತು. ನಲ ದಮಯಂತಿಯರು ಅರಮನೆಯಲ್ಲಿ ಸುಖದಿಂದ ಕಾಲ ಕಳೆದರು. ಋತುಪರ್ಣನಿಗೆ ನಲ ದಮಯಂತಿಯರು ಪುನಃ ಮಿಲನರಾದ ಶುಭವಾರ್ತೆ ತಿಳಿಯಿತು. ನಲನಿಗೂ ಭೀಮರಾಜನಿಗೂ ಶುಭ ಹೇಳಿ ಅಯೋಧ್ಯೆಗೆ ಹಿಂತಿರುಗಿದನು. ನಲನು ಭೀಮನ ಅರಮನೆಯಲ್ಲಿ ದಮಯಂತಿಯೊಡನೆ ಸ್ವಲ್ಪ ಕಾಲ ಸುಖವಾಗಿ ಕಳೆದನು. ಭೀಮರಾಜನ ಅನುಮತಿ ಪಡೆದು ಒಂದು ಸಣ್ಣ ಸೈನ್ಯದೊಡನೆ ನಿಷಧ ದೇಶವನ್ನು ಸೇರಿದನು. ತನ್ನ ತಮ್ಮ ಪುಷ್ಕರನನ್ನು ಪಗಡೆಯಾಟಕ್ಕೆ ಆಹ್ವಾನಿಸಿದನು. ಇಬ್ಬರೂ ತಮ್ಮ ಪ್ರಾಣಗಳನ್ನು ಪಣವಾಗಿಟ್ಟು ಆಟ ಆಡಿದರು. ನಲನು ಆಟದಲ್ಲಿ ಗೆದ್ದು ರಾಜ್ಯಕೋಶಗಳನ್ನು ಪಡೆದುಕೊಂಡನು. ತನ್ನ ತಮ್ಮ ಪುಷ್ಕರನಿಗೆ ಜೀವದಾನ ಮಾಡಿದನು. ರಾಜ್ಯವನ್ನು ವಿಭಾಗ ಮಾಡಿಕೊಟ್ಟನು. ಹೀಗೆ ನಲನು ತನ್ನ ತಮ್ಮನಿಗೆ ತೊಂದರೆ ಮಾಡದೆ ಅವನಿಗೆ ರಾಜ್ಯವನ್ನು ಹಂಚಿ ತಾನು ದಮಯಂತಿ ಮತ್ತು ಇಬ್ಬರು ಮಕ್ಕಳೊಂದಿಗೆ ಅತ್ಯಾನಂದದಿಂದ ಇರುತ್ತಾ ಇಡೀ ಜಂಬೂದ್ವೀಪದಲ್ಲಿಯೇ ಅತಿ ಶ್ರೇಷ್ಠನಾದ ರಾಜನೆಂದು ಕೀರ್ತಿ ಗಳಿಸಿದನು. ಈ ನಲೋಪಾಖ್ಯಾನದಲ್ಲಿ ಬರುವ ಕಾರ್ಕೋಟಕ ಸರ್ಪ, ದಮಯಂತಿ, ನಲ, ಋತುಪರ್ಣ ಇವರನ್ನು ನೆನೆಯುವುದರಿಂದ ದುಃಖವು ನಾಶವಾಗಿ ಆನಂದ ಉಂಟಾಗುವುದೆಂದು ವ್ಯಾಸರು ಫಲಶ್ರುತಿಯಲ್ಲಿ ಹೇಳಿದ್ದಾರೆ.